ಮುಖ್ಯ ಗುರುಗಳು ವಹಿಸಿಕೊಳ್ಳಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಅವರು ಕೂಡ ಈ ಕಾರ್ಯಕ್ರಮದ ವತಿಯಿಂದ ನಾನು ಸ್ವಾಗತ ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಶ್ರೀ ಶಿವಕುಮಾರ್ ಬಿರಾದಾರ್ ಸರ್ ಅವರು ಅವರು ಕೂಡ ಅತಿಥಿ ಸ್ಥಾನ ಸ್ವೀಕರಿಸಬೇಕಾಗಿ.
हमें देना दाता, मन का विश्वास कमजोर होना, इतनी शक्ति हमें देना दाता, मन का विश्वास कमजोर होना। हम चले नेक रास्ते पे हमसे भूल कर भी कोई भूल होना, इतनी शक्ति हमें देना दाता, मन का विश्वास कमजोर होना।
ನಮ್ಮ ಒಂದು ಕರೆಗೆ ಹೋಗೊಟ್ಟು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂತ ಶ್ರೀಯುತ ಶಿವಕುಮಾರ್ ಬಿರಾದಾರ್ ಸರ್ ಅವರಿಗೆ ನಮ್ಮ ಶಾಲೆಯ ಸಿಬ್ಬಂದಿಯವರು ಅವರಿಗೆ ಆತ್ಮೀಯವಾಗಿ ಸನ್ಮಾನ ಮಾಡಬೇಕಾಗಿ ವಿನಂತಿ.
ಇಕೋ ಕ್ಲಬ್ ವತಿಯಿಂದ ಇಂದು ಸರ್ಕಾರಿ ಪ್ರೌಢಶಾಲೆ ಹಾಲಳಿಕೆಯಲ್ಲಿ ನಡೀತಕ್ಕಂಥ ಈ ಒಂದು ಸಮಾರಂಭದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆತ್ಮೀಯರು ವಿಜಯಲಕ್ಷ್ಮಿ ಮೇಡಮ್ ಅವರು, ನಿಮ್ಮ ಶಾಲೆಯ ಮುಖ್ಯ ಗುರು ಅವರು ಮತ್ತು ನಮ್ಮ ಎಲ್ಲ ವೃತ್ತಿ ಬಾಂಧವರು, ಜೊತೆಗೆ ಎಲ್ಲ ಮುದ್ದು ಮಕ್ಕಳೇ. ಇಲ್ಲಿ ನನಗೆಲ್ಲ ಉಪನ್ಯಾಸ ಹೇಳಕ್ಕಂತೇಳಿ ಕರೆದಿದ್ದಾರೆ. ನಾನೇನು ಅಷ್ಟು ಮಹಾನ್ ವ್ಯಕ್ತಿ ಏನಿಲ್ಲ ಉಪನ್ಯಾಸ ಮಾಡುವಷ್ಟು. ಈಗ ಗೊತ್ತಿರುವಂಥ ವಿಷಯಗಳನ್ನ ಹಂಚ್ಕೊಳ್ತಕ್ಕಂಥ ಜ್ಞಾನ ಇದೆಯಲ್ಲ, ಜ್ಞಾನ ಏನಿದೆ ಅಂತಂದರೆ ಹಂಚ್ಕೊಳ್ಳೋದ್ರಿಂದ ಹೆಚ್ಚಾಗ್ತದೆ. ನಾವು ಶಿಕ್ಷಕ ವೃತ್ತಿ ಅಂದರೆ ನಮ್ಮದು ಉದ್ದೇಶ ಏನಿರ್ತದೆ ಅಂತಂದರೆ ಮಕ್ಕಳಿಗೆ ಪಾಠವನ್ನು ಹೇಳ್ತಕ್ಕಂಥದ್ದು. ಅದು ಯಾವುದೇ ಶಾಲೆಯಲ್ಲಿ ಇರ್ಬೋದು ಮಕ್ಕಳು, ಯಾಕೆಂದರೆ ನಾವು ಸರ್ಕಾರಿ ಶಾಲೆ ಶಿಕ್ಷಕರ ಅಂದಮೇಲೆ ಎಲ್ಲ ಮಕ್ಕಳು ನಮ್ಮ ಮಕ್ಕಳೇ. ಇವತ್ತಿನೊಂದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಿದೆ ಅಂದರೆ ಒಂದು ಪರಿಸರ ಸಂರಕ್ಷಣೆ, ಅದ್ರ ಬಗ್ಗೆ ಅರಿವು ಮೂಡಬೇಕು, ನಮ್ಮಲ್ಲಿ ಇದ್ರ ಬಗ್ಗೆ ಜಾಗೃತಿ ಮೂಡಬೇಕು. ಈಗ ನಿಮ್ಮ ಸಿಲೆಬಸ್ ತಗೊಂಡ್ರೆ ಎಂಟನೇ, ಒಂಬತ್ತನೇ ಮತ್ತು ಹತ್ತನೇ ತರಗತಿ ಒಳಗೆ ಪರಿಸರದ ಬಗ್ಗೆ ಬಹಳಷ್ಟು ವಿಷಯಗಳಿವೆ ನಿಮ್ಮಲ್ಲಿ. ಸಮಾಜ ವಿಜ್ಞಾನದಲ್ಲಿದೆ, ಕನ್ನಡದಲ್ಲಿ ತಗೊಳ್ರಿ, ಹಿಂದಿ ತಗೊಳ್ರಿ, ಇಂಗ್ಲೀಷ್ ತಗೊಳ್ರಿ, ಪರಿಸರಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಿರ್ತವೆ. ವಿಜ್ಞಾನದಾಗಂತೂ ಇದ್ದೇ ಇರ್ತವೆ.
ಯಾಕೆ ಈ ವಿಷಯಗಳನ್ನ ನಮ್ಮ ಪಠ್ಯಪುಸ್ತಕದಲ್ಲಿ ಸೇರಿಸ್ತಾ ಇದ್ದಾರೆ? ಯಾವಾಗಿನ ಹಿಡಿದು ಒಂದನೇ ತರಗತಿಯಿಂದಲೇ ಈ ವಿಷಯಗಳನ್ನ ಸೇರಿಸಿದ್ದಾರೆ. ಯಾಕೆ ಸೇರಿಸ್ತಾ ಇದ್ದಾರೆ? ಯಾಕೆಂದ್ರೆ ಅದ್ರ ಬಗ್ಗೆ ನಮ್ಮಲ್ಲಿ ಅರಿವು ಮೂಡಬೇಕು. ಯಾಕೆಂದ್ರೆ ಮುಂದಿನ ಪರಿಸರ ಸಂರಕ್ಷಣೆಯ ಜವಾಬ್ದಾರಿ ನಮ್ದಿದೆ ಅಂತ. ಪರಿಸರದಲ್ಲಿ ನಾವು ಯಾವ ರೀತಿ ಚಟುವಟಿಕೆಗಳನ್ನ ಮಾಡ್ತೇವೆ, ಕ್ರಿಯೆಗಳನ್ನ ಮಾಡ್ ಇದರಿಂದ ಅಲ್ಲಿ ಇರ್ತಕ್ಕಂಥ ಜೀವಿಗಳು ನಾಶ ಆಗ್ತವೆ. ಆ ಜೀವಿಗಳನ್ನ ತಿಂದು ಬದುಕುವಂತ ಪಕ್ಷಿಗಳು, ಅವುಗಳ ಗತಿ ಏನ್ ಮತ್ತೆ? ಅವುಗಳಲ್ಲಿಯೂ ಕೂಡ ಏನಾಗ್ತಾ ಇದೆ ಈಗ? ಕೆಮಿಕಲ್, ರಾಸಾಯನಿಕ ವಸ್ತುಗಳು ಸೇರ್ತಾ ಇವೆ. ಹಾಗಾಗಿ ಆ, ಈ ಎಲ್ಲಾ ಪರಿಸರ ವ್ಯವಸ್ಥೆಯನ್ನ ಅತ್ಯಂತ ಹಾಳು ಮಾಡಿದಂಥದ್ದು ಮನುಷ್ಯ ಅಂತ. ಈ ಪರಿಸರ ಸಮತೋಲನ ಇದನ್ನ ಹಾಳು ಮಾಡಿದ್ದಂಥದ್ದು. ಹಾಗಾದ್ರೆ ಈ ಸಮತೋಲನವನ್ನ ನಾವು ಕಾಪಾಡ್ಬೇಕಲ್ಲ, ಕಾಪಾಡ್ಬೇಕು ಬೇಡದು? ಈಗ ಬಹಳಷ್ಟು ಜೀವಿಗಳಿವೆ ಜಗತ್ತಿನೊಳಗೆ. ಆ, ಅನೇಕ ಜೀವಿಗಳಿಂದ ಏನಾಗ್ತಾ ಇವೆ? ನಶಿಸಿ ಹೋಗ್ತಾ ಇವೆ. ಯಾರ ಕಾರಣ ಇದಕ್ಕೆ? ಮನುಷ್ಯನೇ. ಅವುಗಳನ್ನ ಮತ್ತೆ ನಮಗೆ ಸೃಷ್ಟಿ ಮಾಡಕ್ ಸಾಧ್ಯನಾ? ಅನೇಕ ಸಮಸ್ಯೆಗಳು ಉಂಟಾಗ್ತಾ ಇವೆ. ಆ, ಅನೇಕ ಜೀವಿಗಳೆಲ್ಲ ನಾಶ ಆಗಿವೆ ಅಂತ. ಇವಾಗೆಲ್ಲ ಕಾಡುಗಳು ನಾಶ ಆಗ್ತಾ ಇದೆ. ಕಾಡುಗಳು ನಾಶ ಆಗ್ತಾ ಇರೋದ್ರಿಂದ ನಾವು ಇತ್ತೀಚಿನ ದಿನಗಳಲ್ಲಿ ಪೇಪರ್ಗಳಲ್ಲೆಲ್ಲ ನೋಡ್ತಾ ಇರ್ತೀವಿ, ಆನೆಗಳು ಹಿಂಡು ಗ್ರಾಮೀಣ ಪ್ರದೇಶದಲ್ಲಿ ಬಂದು ಆ ತೊಂದರೆಯನ್ನು ಉಂಟು ಮಾಡಿರುವಂಥದ್ದು, ಚಿರತೆಗಳು, ಹುಲಿಗಳು. ಯಾಕೆ ಅವು ಬರ್ತಾ ಇವೆ? ಅವುಗಳಿಗೆ ನಗರ ಇಷ್ಟ ಆಗಿದೆನಾ? ಇಲ್ಲ. ಅವರ ಆವಾಸ ಸ್ಥಾನವನ್ನ ನಾವು ಕಸ್ಕೊಂಡಿವಿ. ಅವರ ಆವಾಸ ಆವಾಸ ಸ್ಥಾನ ಕಡಿಮೆ ಆಗಿದೆ. ಅವುಗಳಿಗೆ ಬೇಕಾದಂತಹ ಏನು ಆಹಾರ, ಅವುಗಳಿಗೆ ಬೇಕಾಗ್ತಕ್ಕಂಥದ್ದು ಅದ್ರ ಕೊರತೆ ಆಗ್ತಾ ಇದೆ, ನೀರಿನ ಕೊರತೆ ಆಗ್ತಾ ಇದೆ. ಹಾಗಾಗಿ ಆ ಇರ್ತಕ್ಕಂಥದ್ದು ಇಂಥವೆಲ್ಲ ಅನೇಕ ಉದಾಹರಣೆಗಳು. ಈಗ ಇತ್ತೀಚಿನ ದಿನಗಳಲ್ಲಿ ನೋಡ್ರಿ, ಆ ಮಂಗಗಳು ಆ ಕಾಡಿನಾಗ ವಾಸ ಮಾಡೋದ್ ಬಿಟ್ಕೊಟ್ಟು ಎಲ್ಲಿ ವಾಸ ಮಾಡ್ಲಕ್ ಬರ್ಲತ್ತವ? ಈಗ ಊರಾಗ ಬರ್ತಾ ಇವೆ. ಮುಂಚೆ ಬರ್ತಿದ್ವಿ ನೋಡ್ರಿ ಜಾಸ್ತಿ. ಯಾಕೆ ಬರ್ತಾ ಇವೆ ಈಗ? ಕುಡಿಯಕ್ ನೀರ್ ಸಿಗಲ್ಲ ಅವಕ್ಕೆ. ಬೇಸಿಗೆ ಕಾಲದಲ್ಲಿ ಕುಡಿಯಲಕ್ ನೀರ್ ಸಿಗಲ್ಲ, ಹಸಿರಿಲ್ಲ, ಎಲ್ಲ ಏನಾಗ್ತಾ ಇದೆ. ಹಾಗಾಗಿ ಅವು ನೀರನ್ನ ಅರಸುತ್ತಾ, ಆಹಾರವನ್ನ ಅರಸುತ್ತಾ ನಗರ ಪ್ರದೇಶಗಳಿಗೆ, ಹಳ್ಳಿಗಳಿಗೆ ಬರ್ತಾ ಇವೆ. ಈಗ ನಾವೆಲ್ಲ ಅಂತೀವಿ ನಾವು ಹಾಳು ಮಾಡಿವಿ, ಹಾಗಾಗಿ ಅವು ಬರ್ತಾ ಇವೆ. ಈ ರೀತಿ ನಮ್ಮ ಪರಿಸರ ಹಾಳು ಮಾಡಿದ್ರಿಂದ ಅನೇಕ ತೊಂದರೆಗಳು ನಮ್ಗೆ ಆಗ್ತಾ ಇವೆ, ಅನೇಕ ಸಮಸ್ಯೆಗಳು ಆಗ್ತಾ ಇವೆ. ಆ ಏನೇನ್ ಸಮ ಮಾಲಿನ್ಯದಿಂದ ಏನೇನ್ ಪರಿಣಾಮಗಳು ಏನೇನ್ ಆಗ್ತಾವ ಅಂತ. ಈಗ ಉದಾಹರಣೆಗೆ ವಾಯು ಮಾಲಿನ್ಯ. ನಾವೆಲ್ಲ ಅಭಿವೃದ್ಧಿ ಆಗ್ಬೇಕು ಅಭಿವೃದ್ಧಿ ಆಗ್ಬೇಕಂತ ತಿಳ್ಕೊಂಡು ಕೈಗಾರಿಕೆಗಳನ್ನ ಬೆಳೆಸ್ತಾ ಇದ್ದೀವಿ. ಆಮೇಲೆ ಸಾರಿಗೆ, ವಾಹನಗಳಿಂದ ಬರ್ತಕ್ಕಂಥ ಹೊಗೆ, ಕೈಗಾರಿಕೆಗಳಿಂದ ಬರ್ತಕ್ಕಂಥ ಹೊಗೆ, ಈಗ ಇಲ್ಲೆಲ್ಲ ನಿಮ್ಗೆಲ್ಲ ಅನುಭವ ಆಗ್ತಿರ್ಬೋದು. ಕೊಳಾರ್ ಇಂಡಸ್ಟ್ರಿಯಲ್ ಏರಿಯಾಲಿಂದ ಬಹಳಷ್ಟು ಸ್ಮೆಲ್ ಎಲ್ಲ ಬರ್ತಾ ಇರ್ತದೆ. ಇದರಿಂದ ನಮ್ಮ ಉಸಿರಾಟಕ್ಕೆ ತೊಂದರೆ ಆಗ್ತದೆ. ಅಸ್ತಮಾ ಇಂಥ ಕಾಯಿಲೆಗಳು, ಶ್ವಾಸಕೋಶದ ಕ್ಯಾನ್ಸರ್ ಇಂಥವೆಲ್ಲ ಕಾಯಿಲೆಗಳಿಗೆ ತುತ್ತಾಗ್ತೀವಿ.
ಆ, ನೀವೆಲ್ಲ ಗೊತ್ತಿರ್ಬೋದು, ನಗರ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಅಸ್ತಮಾ ಕಾಯಿಲೆ ಎಲ್ಲಿ ಕಂಡು ಬರ್ತಾವ ಅಂತಂದ್ರೆ ನಗರ ಪ್ರದೇಶಗಳು, ಬೆಂಗಳೂರು ಅಂತ ನಗರ ಪ್ರದೇಶ ಕೊಳೆಯೋದಿಲ್ಲ ಅಂತ. ಆ, ಇದನ್ನ ದನಕರುಗಳು ಎಷ್ಟೋ ಸರಿ ತಿಂದು ಸತ್ತಿರುವಂಥದ್ದೆಲ್ಲ ನಾವು ನೋಡ್ತೇವೆ. ಈ- ಎಷ್ಟು ಪ್ಲಾಸ್ಟಿಕ್ ಬಳಕೆ ಆಗ್ತಾ ಇದೆ ಅಂತಂದ್ರೆ, ಇವನ್ ಸಮುದ್ರದ ಎಲ್ಲಕ್ಕಿಂತ ಕೆಳಭಾಗದಲ್ಲಿ ಮನುಷ್ಯ ಹೋಗಲಾರ ನೋಡ್ರಿ, ಅಲ್ಲಿವರೆಗೂ ಕೂಡ ಪ್ಲಾಸ್ಟಿಕ್ ತ್ಯಾಜ್ಯ ಬಳ ಬಳ ನಾವು ನೋಡ್ತೇವೆ. ಆ, ಇತ್ತೀಚೆಗೆ ಸಂಶೋಧನೆ ಮಾಡಿದ್ದಾರೆ, ಇವನ್ ನಮ್ಮ ರಕ್ತ ಕಣಗಳಲ್ಲಿಯೂ ಕೂಡ ಪ್ಲಾಸ್ಟಿಕ್ ಅಂಶ ಸೇರ್ಕೊಂಡಿದೆ ನೋಡ್ರಿ. ಯಾರಿಂದ ಆಯ್ತಿದೆಲ್ಲ? ಅದಕ್ಕೆ ಓ ಹೊಸ ಹೊಸ ರೋಗಗಳು, ಕ್ಯಾನ್ಸರ್, ಇಂಥವೆಲ್ಲ ಅನೇಕ ರೋಗಗಳು, ಗೊತ್ತಿರಲಾರ್ದಂಥ ರೋಗಗಳು ಹುಟ್ಕೊಳ್ತಾ ಇವೆ. ಇವೆಲ್ಲ ಇದಕ್ಕೆ ಕಾರಣ ಆಗ್ತವೆ. ಹಾಗಾಗಿ ಮುಂದೆ ನೀವುಗಳು ಜವಾಬ್ದಾರಿಯುತವಾದಂಥ ಪ್ರಜೆಗಳಾಗಿ, ಯಾಕೆಂದ್ರೆ ಮುಂದೆ ನೀವೆಲ್ಲ ನಿಮ್ಮ ಗ್ರಾಮದ ನಾಯಕರುಗಳಾಗೋರು, ದೇಶದ ದೊಡ್ಡ ನಾಯಕರುಗಳಾಗ್ತಕ್ಕಂಥವ್ರು, ನಮ್ಮ ದೇಶದ ಆಸ್ತಿ. ಹಾಗಾಗಿ ಈ ನಮ್ಮ ದೇಶವನ್ನ, ದೇಶದ ಪರಿಸರವನ್ನ ಉಳಿಸ್ಬೇಕಾದ್ರೆ ನೀವೆಲ್ಲ ಪ್ರಯತ್ನ ಮಾಡ್ತೀರಿ ಅಂತ ಹೇಳಿ ಆಶಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನನಗೇನೋ ವಿಷಯಗಳು ಗೊತ್ತಿರುವಂಥ ವಿಷಯಗಳನ್ನ ತಿಳಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿದೆ. ವಿಷಯ ತಿಳಿಸೋದಲ್ಲ, ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಆ ಈ ಒಂದು ವಿಷಯ ನೀವು ಮನದಟ್ಟಾದ್ರೆ ಇದನ್ನ ನೀವು ದಿನನಿತ್ಯ ಅನುಸರಿಸ್ರಿ ಅಂತ ಹೇಳ್ತಾ, ನನಗಿಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೇಡಮ್ ಅವರಿಗೆ ಮತ್ತು ಸೈನ್ಸ್ ಸರ್ ಮತ್ತೆಲ್ಲ ಸಿಬ್ಬಂದಿ ವರ್ಗದವರಿಗೆ, ಮತ್ತೆಲ್ಲಕ್ಕಿಂತ ಮುಖ್ಯವಾಗಿ ಬಹಳ ಶಾಂತ ರೀತಿಯಿಂದ ನೀವು ಕೇಳಿದ್ರಿ, ಆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
जैसा कि एक अमृत बಳ್ಳಿ, पिछले दो हज़ार इक्कीस बाईस के अंदर कोरोना का वायरस चल रहा था, उस समय अमृत बಳ್ಳಿ का बहुत बहुत डिमांड था। मैं भी जंगलों में जाकर देखा तो बाड़ियों के ऊपर, खेतों में वो मिलने का मुश्किल था वो, क्योंकि वहाँ से लोग ले गए थे बहुत। मैं भी देखा हूँ। तो उसका इस्तेमाल कैसा है, अमृत बಳ್ಳಿ के पत्तों को लेना, अमृत बಳ್ಳಿ के पत्तों आप देखेंगे नहीं, अमृत बಳ್ಳಿ ನೋಡಿದ್ರೆ ನೀವು ನೋಡಿದ್ರೆ ಅಮೃತ ಬಳ್ಳಿನ ತಗೊಂಡು ನಾವು वो उसके कषाय बनाना, कषाय बना के उसको कूट के थोड़ा पानी डाल के उसको गर्म करके पी लेना। उससे क्या होता है, अपने अंदर जो ज्वरा होता है, ज्वरा बुखार होता है ना, वो सब जाती है उससे। अमृत देह अपने देह के लिए वो अमृत का काम करती है। अमृत बಳ್ಳಿ का फूल भी काम आता है, उसका पत्ता भी काम आता है, उसका जड़ भी काम आती है, और उसका तना पेड़, उसका पौधा भी काम आता है पूरा वो। पीलिया की दवा, पीलिया मालूम आपको? ಕಾಮಣಿ ಅಂತ ಕಾಮಣಿ ಹಳದಿ ಆಗೋದು, ಕಣ್ಣು ಹಳದಿ ಆಗ್ಯಾವ್ರಿ, ವೈಟ್ ಕಾಮಣಿ ಆಗ್ಯದ, ಯಾವ್ದು ಹಳದಿ ಕಾಮಣಿ ಅಂದ್ರಲ್ಲ, वो औषधि के लिए उसका क्या है, पट्टका मालूम आपको? पटका, थोड़ा सा पटका लेना, पटका ಅಂದ್ರಲ್ಲ, हाँ थोड़ा पटका, अरिशिण, थोड़ा सा अरिशिण, और ये अमृत बಳ್ಳಿ का चूर्ण, उसका पत्ते का चूर्ण होंगे या उसका तने का चूर्ण होंगे या उसका जड़ का चूर्ण होंगे, ये ये पाउडर लेके तीनों मिक्स करना। मिक्स करके एक चमचा चाय के चमचे से आधा चमचा सुबह, आधा चमचा शाम, तुम तीन दिन इस्तेमाल करो, तुम्हारा पीलिया, तुम्हारा क्या बोलते हैं वो कामड़ी पूरा निवारण होता है उससे। तीन दिन इस्तेमाल करो। पुनर्नवा के जड़ को लेकर उसको पाउडर बना देना, पाउडर बना के दूध में आधे गिलास दूध में एक चमचा डाल के पी लेना वो सुबह चार पेट है ना, खाना खाने से पहले पीने के बाद आपको आठ दिन के अंदर देखो तुम्हारा आरोग्य थोड़ा स्वस्थ होता है उससे।
ಮುಗಿಲ ಮೋಡ ಧರೆಗಿಳಿದು ಬರುವ ಮಳೆಯ ಹನಿಗಳದು ಮರವು ನೀಡಿದಂತ ಭಿಕ್ಷೆ ತಿಳಿಯಬೇಕು ನಾವಿಂದು. ಮರದ ಬೇರು ಭುವಿಗಿಳಿದು ಸವೆಯು ಮಣ್ಣ ತಡೆಯುವುದು, ತಡೆಯದಿದ್ದರೆ ಜಲವ ಜಗವೇ ಕೊಚ್ಚಿ ಹೋಗುವುದು.
ಪ್ರೌಢಶಾಲೆ ಹಾಲಹಳ್ಳಿ ಕೆ ಎಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರದ ಆದೇಶದಂತೆ ನಾವು ಇಕೋ ಕ್ಲಬ್ಬಿನ ಒಂದು ಕಾರ್ಯಕ್ರಮವನ್ನು ಸುಮಾರು ಒಂದು ವಾರದಿಂದ ಮಾಡ್ತಾ ಇದ್ದೀವಿ. ಹೋದ ಶನಿವಾರ ನಾವು ಜಾಥಾ ಇಟ್ಕೊಂಡಿದ್ದೀವಿ. ಚಿತ್ರಕಲೆ ಶಿಕ್ಷಕರು ಮಕ್ಕಳಿಂದ ಚಿತ್ರಕಲೆ ಮಾಡಿಸಿದ್ದಾರೆ. ಇವತ್ತು ಕೊನೆಯದಾಗಿ ನಾವು ಸ್ಟೇಜ್ ಪ್ರೋಗ್ರಾಮ್ ಕೂಡ ಆಲ್ರೆಡಿ ಮಕ್ಕಳು ಡ್ಯಾನ್ಸ್ ಮೂಲಕ ಕೂಡ ಹೇಳ್ಕೊಟ್ಟಿದ್ದಾವ. ಹಸಿ ಕಸ, ಒಣ ಕಸದ ಬಗ್ಗೆ, ಕಸದಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ, ಪ್ಲಾಸ್ಟಿಕ್ ಬಗ್ಗೆ, ಅದ್ರ ಮ್ಯಾಗ ಒಂದು ಭಾಳ ಚಲೋ ಡ್ಯಾನ್ಸ್ ಕೂಡ ಮಾಡಿದವು ಮಕ್ಕಳು. ಆಮೇಲೆ ಇವತ್ತು ಈ ಒಂದು ಕಾರ್ಯಕ್ರಮದ ಅಂತಿಮ ಅಂಶ ಸರ್ ಅವ್ರಿಗೆ ಕರೆಸಿ ನಮ್ಮ ಆತ್ಮೀಯ ಮಿತ್ರರು, ನನ್ನ ಒಂದು ಬ್ಯಾಚ್ಮೇಟ್ ಆಗಿರ್ತಕ್ಕಂಥ ಶಿವಕುಮಾರ್ ಸರ್ ಅವರಿಗೆ ಈ ಒಂದು ಇತಿಹಾಸದ ಒಂದು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ನೀಲನಕ್ಷೆ ಕಾರ್ಯಕ್ರಮ, ನೀಲನಕ್ಷೆ ಬಗ್ಗೆ ಹೇಳ್ಕೊಡ್ಲಕ್ಕ ನಾನು ಕರೆಸಿದ್ದ. ಅದರ ಸರ್ಕಿನ್ನ ಬೆಸ್ಟ್ ಮತ್ತ ಒಂದು ಒಳ್ಳೆ ಆ, ಹಸಿರು ಹಸಿರಿನ ಬಗ್ಗೆ, ಹಸಿರು ಉಸಿರು ಕಾರ್ಯಕ್ರಮದ ಬಗ್ಗೆ ಇವರಷ್ಟು ಬೆಸ್ಟ್ ಒಂದು ಪರಿಸರದ ಬಗ್ಗೆ ಬಹಳ ಡಿಟೇಲ್ ಆಗಿ ಮಕ್ಕಳ ಮಟ್ಟಕ್ಕೆ ತಿಳಿಯಂಗೆ ಹೇಳ್ಯಾರ. ಅದಕ್ಕೆ ಸರಿ ನನ್ನ ಕಡೆಯಿಂದ thanks. ಇಷ್ಟು ಹೇಳಿ ಎರಡು ಮಾತು.
देख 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 तू यहाँ वहाँ न फेंक, देख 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 तू यहाँ वहाँ न फेंक, देख फैलेगी बीमारी होगा सबका बुरा हाल।
तो क्या करें भैया?
गाड़ी वाला आया घर से कचरा निकाल, गाड़ी वाला आया घर से कचरा निकाल, गाड़ी वाला आया घर से कचरा निकाल, गाड़ी वाला आया घर से कचरा निकाल। देख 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 तू यहाँ वहाँ न फेंक, देख फैलेगी बीमारी होगा सबका बुरा हाल।
अरे तो क्या करे भैया?
गाड़ी वाला आया घर से कचरा निकाल, गाड़ी वाला आया घर से कचरा निकाल, गाड़ी वाला आया घर से कचरा निकाल, गाड़ी वाला आया घर से कचरा निकाल।
कसम ये खाए प्लास्टिक टिक ना पाए, कसम ये खाए प्लास्टिक टिक ना पाए।
ಗಳೆಲ್ಲ ಮರೆಯಾಗಿ ಹೋಗುವವು, ಎಳೆಯ ಮುತ್ತು ಹಕ್ಕಿಗಳು, ಬೆಳೆವ ಮೊಲದ ಪಾಪುಗಳು, ಗಿಳಿಕೋತಿಗಳು, ಹುಲಿ ಜಿಂಕೆಗಳು, ನವಿಲೆಲ್ಲ ನರಳುವವು, ಸುಟ್ಟು ಮಣ್ಣಾಗಿ ಅಳಿದೋಗುವವು, ನಮ್ಮ ಸ್ವಾರ್ಥಕ್ಕೆ ಬಲಿಯಾಗುವವು. ಹರಳುವ ಹೂಗಳ ಪ್ರೀತಿಸಿರಿ, ಮರವಾ ಪರಿಸರವಾ ನೀವು ರಕ್ಷಿಸಿರಿ.
ಬಿಸಿಲ ತಾಪತಿಯಾಗಿ ಮರಗಳೆಲ್ಲ ಬರಡಾಗಿ, ಹಕ್ಕಿ ಪಕ್ಷಿಯೆಲ್ಲ ಕೊರಗಿ ಹೋಗುತ್ತಿಹವು ಮಣ್ಣಾಗಿ. ಗಾಳಿಯೆಲ್ಲ ವಿಷವಾಗಿ, ರೋಗ ರುಜಿನ ಜೊತೆಯಾಗಿ, ನರಕವಾಗಿ ಹೋಯಿತು ಬಾಳು ಕುಡಿಯೋ ನೀರು ಕೊಳಕಾಗಿ. ಮಳೆರಾಯ ಎಂದು ಬರನು ಮರವಿಲ್ಲದ ಊರ ಕಡೆ, ಇಡಬೇಡ ಕಾಡಿಗೆ ಬೆಂಕಿ, ಬಾಳೋಣ ಒಂದೇ ಕಡೆ. ಭೂಮಿ ಎಂದು ನಮ್ಮದಲ್ಲ, ಹಕ್ಕಿ ಪಕ್ಷಿಯೆಲ್ಲ ಕೊರಗಿ ಹೋಗುತ್ತಿಹವು ಮಣ್ಣಾಗಿ. ಗಾಳಿಯೆಲ್ಲ ವಿಷವಾಗಿ, ರೋಗ ರುಜಿನ ಜೊತೆಯಾಗಿ, ನರಕವಾಗಿ ಹೋಯಿತು ಬಾಳು ಕುಡಿಯೋ ನೀರು ಕೊಳಕಾಗಿ. ಮಳೆರಾಯ ಎಂದು ಬರನು ಮರವಿಲ್ಲದ ಊರ ಕಡೆ, ಇಡಬೇಡ ಕಾಡಿಗೆ ಬೆಂಕಿ, ಬಾಳೋಣ ಒಂದೇ ಕಡೆ. ಭೂಮಿ ಎಂದು ನಮ್ಮದಲ್ಲ, ಯಾರು ಕೂಡ ತಂದಿಲ್ಲ, ಬರೀ ಮೂರು ದಿನ ಈ ಮಣ್ಣ ಋಣ, ಈ ಭೂಮಿಯ ಉಳಿಸೋಣ ಎಲ್ಲ ಒಂದಾಗಿ
ನಿಖಿತಾ. ನನ್ನ ತಂದೆ ಹೆಸರು ಶಿವಕುಮಾರ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಈಕೋ ಕ್ಲಬ್ ಸಂಘದ ಅಡಿಯಲ್ಲಿ ಪರಿಸರ ಸಂರಕ್ಷಣೆಯ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಪರಿಸರ ಎನ್ನುತ್ತೇವೆ ಅಥವಾ ವಾತಾವರಣದಲ್ಲಿರುವ ಜೈವಿಕ ಮತ್ತು ಅಜೈವಿಕ ಘಟಕಗಳನ್ನು ಒಟ್ಟಾರೆಯಾಗಿ ಪರಿಸರ ಎನ್ನುತ್ತೇವೆ. ಪರಿಸರದಲ್ಲಿ ಅನ ಅನಪೇಕ್ಷಿತ ಬದಲಾವಣೆ ಉಂಟಾದರೆ ಬದಲಾವಣೆ ಉಂಟಾದರೆ ಅಂತಹ ಜೀವಿಗಳ ಆರೋಗ್ಯಕ್ಕೆ ಹಾನಿ ಉಂಟು ಮಾಡುವ ಬದಲಾವಣೆಗೆ ಪರಿಸರ ಮಾಲಿನ್ಯ ಎಂದು ಕರೆಯುತ್ತೇವೆ. ಪರಿಸರ ಮಾಲಿನ್ಯದಲ್ಲಿ ಹಲವು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಮೊದಲೆಯ ಮೊದಲನೆಯದಾಗಿ ವಾಯು ಮಾಲಿನ್ಯ, ಎರಡನೆಯದಾಗಿ ಜಲ ಮಾಲಿನ್ಯ, ಮೂರನೆಯದಾಗಿ ಶಬ್ದ ಮಾಲಿನ್ಯ, ನಾಲ್ಕನೆಯದಾಗಿ ಭೂ ಮಾಲಿನ್ಯ. ನಾನು ವಾಯು ಮಾಲಿನ್ಯದ ಬಗ್ಗೆ ಹೇಳುತ್ತೇನೆ. ವಾಯುವಿನಲ್ಲಿ ಅನಾರೋಗ್ಯಕರ ಬದಲಾವಣೆ ಉಂಟಾದರೆ ಅದಕ್ಕೆ ವಾಯು ಮಾಲಿನ್ಯ ಎನ್ನುತ್ತೇವೆ. ಕಾರಣಗಳು: ವಾಯು ಮಾಲಿನ್ಯಕ್ಕೆ ಪ್ರಮುಖ ಕಾರಣಗಳೆಂದರೆ ವಾಹನಗಳಿಂದ ಹೊರಸೂಸುವ ಹೊಗೆ, ಕೃಷಿ ಕೃಷಿ ತ್ಯಾಜ್ಯ, ಅರಣ್ಯನಾಶ ಇತ್ಯಾದಿ. ಪರಿಣಾಮಗಳು: ವಾಯು ಮಾಲಿನ್ಯ ಉಂಟಾದರೆ ಕಂಡುಬರುವ ದುಷ್ಪರಿಣಾಮಗಳು: ಶ್ವಾಸಕೋಶಕ್ಕೆ ಸಂಬಂಧಿಸಿದ ಕಾಯಿಲೆಗಳು, ಸಸ್ಯಗಳಲ್ಲಿ ಬೆಳವಣಿಗೆ ಕುಂಠಿತ, ಕಾಯಿ ಕುಂಠಿತ ವಾತಾವರಣದಲ್ಲಿ ಹವಾಮಾನದ ಏರುಪೇರಾಗುತ್ತದೆ. ಧನ್ಯವಾದಗಳು.